ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಹೆಂಗಿದ್ದೀರಿ? ನಾವಂತೂ ಸೂಪರ್ ಆಗಿದ್ದೀವಿ. ನೀವು ಹೆಂಗಿದ್ದೀರಂತ ಕಮೆಂಟ್ ಮಾಡಿ ಹೇಳಿ. ಭಾಳ ದಿನ ಐತ್ರಿ ಸಿಕ್ಕು, ಅಂದ್ರ ತುಂಬ ದಿನಗಳಿಂದ ನಾನು ವಿಡಿಯೋ ಮಾಡಿ ಹಾಕ್ಲಕ್ ಹೋಗಿಲ್ಲ, ನಿಮ್ಮ ಜೊತೆ ಕನೆಕ್ಟ್ ಆಗಿರ್ಲಿಲ್ಲ. ಹಾಗಾಗಿ ಎಲ್ಲರೂ ತಪ್ಪದೆ ಕಮೆಂಟ್ ಮಾಡ್ರಿ ಹೆಂಗಿದ್ದೀರಂತ ಹೇಳಿ. ನನಗೂ ಕೂಡ ಕೆಲವೊಂದು ದಿನಗಳಿಂದ ವಿಡಿಯೋ ಮಾಡಕ್ ಆಗ್ಲಿಲ್ಲ, ಯಾಕಂದ್ರೆ ಕೆಲವು ಕಾರಣಗಳಿಂದ ವಿಡಿಯೋ ಮಾಡೋದೇ ಆಗಿಲ್ರಿ. ನಾನು ವಿಡಿಯೋನೇ ಮಾಡಕ್ ಹೋಗಿಲ್ಲ, ಊರ್ ಕಡೆ ಹೋಗಿದ್ವಿ. ಅಲ್ಲಿಯ ಕೆಲವು ಸಮಸ್ಯೆಗಳಿಂದ ನನ್ಗ ವಿಡಿಯೋ ಮಾಡೋದು ಆಗ್ಲಿಲ್ಲ. ಅಂದ್ರೂ ಸಣ್ಣದು ಕ್ಲಿಪ್ಗಳು ತಗೊಂಡಿದ್ದೀನಿ, ಚಿಕ್ಕ ಚಿಕ್ಕ ಕ್ಲಿಪ್ಗಳು ಅದಾವ, ಅದನ್ನೇ ಎಡಿಟ್ ಮಾಡಿ ಹಾಕಿದ್ದೀನಿ. ಇದು ದೀಪಾವಳಿ ಹಬ್ಬಕ್ಕಿಂತ ಮುಂಚಿನ ವಿಡಿಯೋಗಳು, ಸ್ವಲ್ಪ ವಿಡಿಯೋಗಳು ಅದಾವ, ಅದನ್ನೇ ಎಡಿಟ್ ಮಾಡಿ ಹಾಕಿದ್ದೀನಿ. ಶಾಪಿಂಗ್ ವಿಡಿಯೋ ಐತಿ. ನೀವು ಸಹ ನನ್ನ ವಿಡಿಯೋಗಳನ್ನ ನೋಡಿ ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ತೀನಿ ರೀ.
ಫ್ರೆಂಡ್ಸ್, ನೀವೇನ್ ನೋಡ್ತಾ ಇದ್ದೀರಾ ಈ ವಿಡಿಯೋದಲ್ಲಿ, ದಮನ್ನಲ್ಲಿ ಸೇಲ್ಸ್ ಇತ್ತು. ದೀಪಾವಳಿಯ ಹಿಂದಿನ 15 ದಿನಗಳಲ್ಲಿ ಸೇಲ್ಸ್ ಹಚ್ಚುವಂತೆ ಮೇಲ್ದಿಂತ ಆರ್ಡರ್ ಬಂದಿತ್ತು. ಅಂದ್ರೆ ಇಲ್ಲಿಯ ಗೋರ್ಮೆಂಟ್ ಪ್ರತಿಯೊಂದು ಅಂಗಡಿಯವರಿಗೆ ರೂಲ್ಸ್ ಮಾಡಿದ್ರು, ನಿಮ್ಮ ಅಂಗಡಿಯಲ್ಲಿ ಏನು ಸ್ಪೆಷಲ್ ಐತಿ ಅಂದ್ರೆ ಯಾವುದು ಫೇಮಸ್ ಐಟಮ್ ಐತಿ ಅದನ್ನ ಸೇಲ್ಸ್ ರೂಪದಲ್ಲಿ ಹಚ್ಚಿ ಕಡಿಮೆ ಪ್ರೈಸ್ ಇಡ್ಬೇಕಂತ ಹೇಳಿ ಅವರಿಗೆ ಮೇಲಿಂದ ಆರ್ಡರ್ ಬಂದಿತ್ತಂತ. ಹಾಗಾಗಿ ಪ್ರತಿಯೊಬ್ರು ಸೇಲ್ಸ್ ಹಚ್ಚಿದ್ರು. ನೋಡ್ಬೋದು ಇಲ್ಲಿ ಬೈಕ್ ಎಲ್ಲ ಸೇಲ್ಸ್ ಇತ್ತು, ಬೈಕ್ ಸಹ ಸೇಲ್ಸ್ ಸರ್ವಿಸ್ ಇತ್ತು. ಈ ಏರಿಯಾ ತುಂಬಾ ಫುಲ್ ಲೈಟಿಂಗ್ ಇತ್ತು, ಅದು ನೋಡೋದೇ ಒಂಥರ ಖುಷಿ ಅನ್ಸ್ಲತ್ತಿತ್ತು. ಹಾಗೆ ಬಟ್ಟೆಗಳೆಲ್ಲ ಇದ್ದು, ನಾನಾ ತರದ ಬಟ್ಟೆಗಳು, ಮಕ್ಕಳ ಬಟ್ಟೆಗಳಿರ್ಬೋದು, ಲೇಡೀಸ್, ಜೆಂಟ್ಸ್ ಪ್ರತಿಯೊಬ್ಬರದು ತುಂಬಾ ಚಂದ ಇದ್ದು ರೀ ಬಟ್ಟೆ ಅದೆಲ್ಲ. ಹಾಗೆ ಪಟಾಕಿ, ದೀಪಾವಳಿ ಅಂದ್ರ ಪಟಾಕಿ ಸೇಲ್ಸ್ ಹಚ್ಚಿದ್ರ ಬಿಡ್ತಾರಿ ನಮ್ ಜನ. ಪಟಾಕಿ ಎಲ್ಲ ಸೇಲ್ಸ್ ಇದ್ದು, ಟಾಯ್ಸ್ ಎಲ್ಲ ಇದ್ದು, ಹಾಗೆ ಸ್ವೀಟ್ಸ್, ದೀಪಾವಳಿ ಅಂದ್ರನೇ ಸ್ವೀಟ್ಸ್ ನೆನಪಾಗ್ಬಿಡ್ತದ. ಸ್ವೀಟ್ಸ್ ಸಹ ಎಲ್ಲ ಸೇಲ್ಸ್ ಎಲ್ಲ ಇದ್ದು. ಪಟಾಕಿ ಒಂದೊಂದ್ ತರ ರೀ, ನೋಡಿದ್ರೆ ಒಂಥರ ಖುಷಿ, ತಗೊಳ್ಳೋದೇ ಒಂಥರ ಖುಷಿ ಅನ್ಸ್ಲತ್ತಿತ್ತು. 100 ರುಪೀಸ್ ದಿಂತ ಪ್ರತಿಯೊಂದು ಡ್ರೆಸ್ ಅಲ್ಲಿ, ಚಪ್ಪಲಿಗಳಾಗಲಿ, ಜ್ಯುವೆಲ್ಲರಿ ಸೆಟ್ ಅಲ್ಲಿ ಎಲ್ಲಾನು 100 ರುಪೀಸ್ ದಿಂತೆ ಸ್ಟಾರ್ಟ್ ಆಗಿದ್ದು. ಹಾಗೆ ಲಕ್ಷ್ಮೀ ಪೂಜೆ ಮಾಡ್ತೀವಿ ಪ್ರತಿಯೊಬ್ರು ದೀಪಾವಳಿ ಟೈಮಲ್ಲಿ. ಲಕ್ಷ್ಮೀ ಪೂಜೆಗೆ ಬೇಕಾಗಿರುವ ಎಲ್ಲ ಅಲಂಕಾರಿಕ ವಸ್ತುಗಳು ಇದ್ದು, ಹಾಗೆ ಡೆಕೋರೇಷನ್ ಮಾಡೋದಕ್ಕ ಪ್ರತಿಯೊಂದು ಐಟಮ್ಗಳನ್ನ ನಾವು ಇಲ್ಲಿ ತಗೋಬಹುದಿತ್ತು. ನಾವು ಸಹ ಸ್ವಲ್ಪ ಎಲ್ಲ ಖರೀದಿ ಮಾಡಿದ್ವಿ ದೀಪಾವಳಿಗೆ, ಯಾಕಂದ್ರೆ ಊರ್ ಕಡೆ ಒಂದು ಹೋಗೋದಿತ್ತಲ್ಲ, ಹಾಗಾಗಿ ಶಾಪಿಂಗ್ ತುಂಬಾ ಜೋರಿತ್ತು ನಮ್ದುನು. ಬಟ್ ಶಾಪಿಂಗ್ ಏನೇನ್ ಮಾಡಿದ್ವಿ ಅಂತ ವಿಡಿಯೋ ಮಾಡಕ್ ಆಗ್ಲಿಲ್ಲ. ನಾವು ಸಹ ಎಲ್ಲರಿಗೂ ಡ್ರೆಸ್ ಎಲ್ಲ ತಗೊಂಡಿದ್ವಿ. ನಮ್ದು ಶಾಪ್ ಇರೋ ಕಾರಣ ಲಕ್ಷ್ಮೀ ಪೂಜೆ ಮಾಡ್ತೀವಲ್ಲ, ಹಾಗಾಗಿ ಪೂಜೆಗೆ ಸ್ವಲ್ಪ ಏನೇನ್ ಬೇಕು ಅದೆಲ್ಲ ಖರೀದಿ ಮಾಡಿದ್ವಿ ನಾವು ಕೂಡ.
ಇಲ್ಲಿ ನಾವು ನಾನಾ ತರದ ಪಣತಿಗಳನ್ನ ನೋಡ್ತೀವ್ರಿ. ಆಗಿನ ಕಾಲದಾಗ ಮಣ್ಣಿನ ಪಣತಿ ಒಳಗೆಲ್ಲ ದೀಪ ಹಚ್ಚಿಡ್ತಿದ್ರು, ಅದ್ರ ಖುಷಿನೇ ಬೇರೆ. ಇವಾಗಂತ್ರು ತುಂಬಾ ಬೇರೆ ಬೇರೆ ತರದೆಲ್ಲ ಪಣತಿ ಬಂದ್ಬಿಟ್ಟವ. ಎಣ್ಣೆ ಇಲ್ದೆ ಹಚ್ಚೋ ದೀಪನು ಸಹ ನೋಡ್ತೀವ್ರಿ, ನಮ್ಗೆ ಶಾಕ್ ಆಯ್ತು. ನೀರ್ ಹಾಕಿ ಎಲ್ಲ ಲೈಟಿಂಗ್ ಮೇಲೆಲ್ಲ ದೀಪ ಬಂದವ. ಇವಾಗಿನ ಜನರೇಷನ್ ಒಳಗ ಇನ್ನು ಮುಂದೆ ಏನೇನ್ ಬರ್ತಾವ ಗೊತ್ತಿಲ್ರಿ. ನಮಗುನು ಶಾಕ್ ಅನಸ್ತು. ಅಂದ್ರನು ನಮ್ ಹಳೆ ಪದ್ಧತಿನೇ ನಮಗ್ ಖುಷಿ ಕೊಡ್ತದ್ರಿ. ಮಣ್ಣಿನ ಪಣತಿಯಲ್ಲಿ ದೀಪ ಎಣ್ಣೆ ಹಾಕ್ಬಿಟ್ಟು ದೀಪ ಹಚ್ಚಿದ್ರ ಮನೆಯ ಸುಂದರ ಇನ್ನೂ ಸ್ವಲ್ಪ ಹೆಚ್ಚು ಕಾಣ್ತದಂತ ಹೇಳ್ಬೋದು. ನಮಗೂ ಕೂಡ ಅದು ತುಂಬಾ ಇಷ್ಟ ರೀ, ಮಣ್ಣಿನ ಪಣತಿಯಲ್ಲಿ ದೀಪ ಹಚ್ಚಿ ದೀಪಾವಳಿಯನ್ನ ಆಚರಿಸೋದು. ಡ್ರೆಸ್ ಅಂತೂ ಒಂದಕ್ಕಿಂತ ಒಂದು ಚಂದಿದ್ದು. ಹೆಣ್ಮಕ್ಳಿಗಂತೂ ಹೇಳೇಬಾರ್ದ್ರಿ, ಈ ತರ ಎಲ್ಲ ಸೇಲ್ಸ್ ಹಚ್ಚಿದ್ರ ಅವರು ಹುಚ್ಚಾಗಿ ಹೋತಾರ. ಪಾಪ ಗಂಡದೇವ್ರಿಗೆ ದೊಡ್ಡ ಟೆನ್ಷನ್ ಅಂತ ಹೇಳ್ಬೋದು. ಅಂತದ್ರಾಗ ಇದು 15 ಡೇಸ್ ಇತ್ತು ಸೇಲ್ಸ್ ಎಲ್ಲ. ನೋಡ್ಬೋದು ಯಾವ ತರದ ಪಣತಿ ಎಲ್ಲ ಇದ್ದು. ಡಿಫ್ರೆಂಟ್ ಅಂದ್ರೆ ವೆರೈಟಿ ಆಫ್ ಪಣತಿ ಎಲ್ಲ ನಾವು ನೋಡಿದ್ವಿ. ನಮಗಂತೂ ಫುಲ್ ಎಂಜಾಯ್ ಮಾಡ್ಬೋದು ಶಾಪಿಂಗ್ ಮಾಡ್ಕೊಂಡೆ. ಮ್ಯೂಸಿಕ್ ಎಲ್ಲ ಹಾಕಿರ್ತಾರ ಪ್ರತಿಯೊಂದು ದುಕಾನ್ ಒಳಗ. ನೋಡ್ಬೋದು ಜ್ಯುವೆಲ್ಲರಿ ಎಲ್ಲ ಎಷ್ಟು ಚಂದ ಅವ್ರಿ. ಯಾವ್ ತಗೋಬೇಕು ಯಾವ್ದ್ ಬಿಡ್ಬೇಕು ಗೊತ್ತಾಗಲ್ಲ, ಆ ತರ ಎಲ್ಲ ಜ್ಯುವೆಲ್ಲರೀಸ್ ಇದ್ದು. ನಾವು ಕೂಡ ದೀಪಾವಳಿಗೆ ಎಲ್ಲ ಶಾಪಿಂಗ್ ಮಾಡ್ಕೊಂಡಿದ್ವಿ. ಇಲ್ಲೇ ಸ್ವಲ್ಪ ಪೂಜೆ ಸಾಮಾನುಗಳೆಲ್ಲ ತಗೊಂಡಿದ್ವಿ. ನೋಡ್ಬೋದು ಪೂಜೆ ಸಾಮಾನು ಎಲ್ಲ ಎಷ್ಟು ಚಂದ ಅದಾವ ಅಂತ ಹೇಳಿ. ನಮ್ಮ ಹಳ್ಳಿ ಕಡೆ ಎಲ್ಲ ಇದೆಲ್ಲ ಸಿಗಲ್ಲಲ್ರಿ, ಹಾಗಾಗಿ ನಾವು ಇಲ್ಲೇ ಖರೀದಿ ಮಾಡ್ಕೊಂಡು ಹೋಗ್ಬೇಕಾಗ್ತದ. ಪೂಜೆಕ ಏನೇನ್ ಬೇಕಾಗ್ತದ ಅಂದ್ರ ಡೆಕೋರೇಷನ್ಗಾಗಿ ಕೆಲವೊಂದು ತಗೊಂಡಿದ್ವಿ. ಹಾಗೆ ಡ್ರೆಸ್ ಎಲ್ಲ ಪರ್ಚೇಸ್ ಮಾಡಿದ್ವಿ. ನಮಗ ಹಾಗೆ ಮಕ್ಕಳಿಗೆಲ್ಲ ಡ್ರೆಸ್ ಪರ್ಚೇಸ್ ಮಾಡಿದ್ವಿ. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ತರ ಎಲ್ಲ ಸೇಲ್ಸ್ ಇತ್ತು. ಹಾಗೆ ನಾವು ಸ್ವಲ್ಪ ಶಾಪಿಂಗ್ ಮಾಡಿದ್ವಿ, ಬಟ್ ಅದು ಏನೇನ್ ಅಂತ ಹೇಳಿ ನಾನು ಇದ್ರಾಗ ತೋರ್ಸಕ್ ಹೋಗಿಲ್ಲ. ಹೀಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತಾ ಇರೋಣ. ಅಲ್ಲಿಯವರೆಗೂ ಎಲ್ಲರಿಗೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.